ನಮಸ್ಕಾರ, Kumar ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ ಇವತ್ತಿನ ದಿನ ಅಂಧ ಮಕ್ಕಳ ಒಂದು ಶಿಕ್ಷಣ ಕಲಿಯೋದ್ರ ಬಗ್ಗೆ ಒಂದು ವಿಡಿಯೋ ಐತಿ ನೋಡ್ರಿ. ಇಲ್ಲಿ ಅಂಧ ಮಕ್ಕಳು ಇಲ್ಲಿ ಅಭ್ಯಾಸ ಮಾಡ್ತಾರಲ್ಲ, ಅವ್ರು ಯಾವ ಥರ ಅಕ್ಷರ ನಂಬರ್ನ ಯಾವ ಥರ ಗುರುತಿಸ್ತಾರ ಅನ್ನೋದು ವಿಡಿಯೋ.
ಇದರಿಂದ ನಮ್ಗೆ ನಾಲೆಡ್ಜ್ ಸಿಗುತ್ತಂತ ಅನ್ಸೈತಲ್ಲ ಅಣ್ಣ ನಿಮ್ಗೆ? ಇದರಿಂದ ಏನಾದರೂ ಇಲ್ಲಿ ಬಂದು ಕಲ್ತೀನಿ ನೀನು.
ಇದ್ರಾಗ ಇಂಥ ಶಬ್ದ ಅಂತೇಳಿ ಗುರುತು ಮಾಡಕ್ಕೆ ಏನಾದರೂ ನಿಮ್ಗೆ ಇದು ಅದ ಒಂದು ತೋರಿಸ್ರಿ.
ಇದು
ಹ್ಞೂ
ಇದು ರೀ ಅಚ್ಚು ಅಚ್ಚು ಈ
ಹ್ಞೂ
ಹ್ಮ್
ಅಚ್ಚರಿ ಪೇಪರ್ ಹಾಕಿ
ಹ್ಞೂ ಹ್ಞೂ
ಹ್ಮ್
ಹಿಂಗ ನಾವು.
ನೋಡ್ರಿ, ಇಲ್ಲಿರೋ ಈ ಬಾಲಕಗ ಮಾತಾಡಕ್ಕೂ ಬರುದಿಲ್ಲ ಸರಿಯಾಗಿ ಸ್ಪಷ್ಟವಾಗಿ, ಆನಂತರ ಕಣ್ಣು ಕಾಣಂಗಿಲ್ಲ. ಇವರ ಒಂದು ವಿದ್ಯಾಭ್ಯಾಸ ಯಾವ ಥರ ಕಲಿತಾರಂತ ಈ ವಿಡಿಯೋದಾಗ ಮಾಹಿತಿ ಐತಿ, ಬರ್ರಿ ನೋಡೋಣ. ಏನ್ರಿ ನಿಮ್ಮ ಹೆಸರು?
ಹೆಸರೇನಣ್ಣ ನಿಮ್ದು?
ರಂಗಸ್ವಾಮಿ.
ರಂಗಸ್ವಾಮಿ ರೀ. ಎಷ್ಟು ವರ್ಷ ಆತ್ರಿ ಇದನ್ನ ಕಲಿಯಾಕತ್ತಿ?
ಮೂರು ವರ್ಷ.
ಬ್ರೈಲ್ ಲಿಪಿ ಏನು ಏನಂತಾರೆ ಇದಕ್ಕೆ ರೀ?
ಬ್ರೈಲ್ ಲಿಪಿ.
ಹಾಂ ರೀ. ಇದನ್ನ ಅಭ್ಯಾಸ ಮಾಡಿರಿ ಈಗ?
ಇನ್ನಮ್ಮ ಮಾಡ್ಬೇಕು ಇನ್ನ ರೀ
ಕಲ್ಯಾಕ.
ಹಾಂ ರೀ.
ಇನ್ನ.
ಹ್ಮ್
ಸ್ವಲ್ಪ ಮಾತಾಡೋಕ್ಕೂ ಸ್ವಲ್ಪ ತೊಂದರೆ ಐತಿ ನಿಮಗೆ ರೀ.
ಹೌದು ಹೌದು, ಸ್ವಲ್ಪ ಬಾಯಿ ಗುಗ್ಗುತ್ತಾರೆ ಸ್ವಲ್ಪ ಗುಗ್ಗುತ್ತೆ ಬಾಯಿ.
ಹಾಂ, ಇರಲಿ ಇಲ್ರಿ. ಹಾಂ ರೀ. ಹಾಂ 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 ಒಂದಿಷ್ಟು ಏನಾದರೂ ಓದಿ ಹೇಳ್ರಿ ಇದ್ರೊಳಗಿಂದ.
ಏನಾದ್ರು
ನೀವೀಗ ಇದ್ರಾಗ ಹಿಂಗೆ ಒಂದನೇತೆ ಎರಡನೇತೆ ಹಿಂಗೆ ಇರ್ತಾವಲ್ಲ ನಾರ್ಮಲಾಗಿ ಕ್ಲಾಸ್ಗಳು, ನಿಮಗೂ ಇದ್ರಾಗ ಆ ರೀತಿ ಇರ್ತಾವನ ಇದ್ರಾಗ ರೀ?
ಹಾಂ ರೀ. ಹಾಂ ರೀ.
ಹಾಂ, ಈಗ ಇದನ್ನು ನೀವು ಎಷ್ಟನೇ ವರ್ಷ ಕಲಿಯಾಕತ್ತೀರಿ ಇದನ್ನು?
ಮೂರನೇ ವರ್ಷ.
ಮೂರನೇ ವರ್ಷ. ಮೊದಲು ಎಲ್ಲಿ ಕಲ್ತೀರಿ?
ಅಂದರೆ ನಮ್ಮ ಊರಾಗ ಇದ್ರಿ.
ಹ್ಞೂ
ಅಲ್ಲ, ಅಲ್ಲಿ ನಾವು ಇನ್ ಇಂಥ ಶಾಲೆ ಇದ್ದಿಲ್ರಿ ಅಲ್ಲಿ.
ಹಾ, ಎಂಟಂತ ಇರ್ಲಿಲ್ಲ.
ಹಾಂ ಹಾಂ ಹಾಂ
ಹ್ಞೂ.
ಈಗ ಟೆಂತ್ಗೆ ಬಂದಿರಿ.
ಹ್ಞೂ ಹ್ಞೂ
ಅಂದ್ರೆ ಅಲ್ರಿ, ಅಂದ್ರೆ ಅಲ್ಲಿ ಹಿಂಗೆ ನಮ್ಮಂಥವ್ರಿಗೆ ಇದ್ದಿಲ್ರಿ ಅಲ್ಲಿ.
ಹಾ
ಹಾಂ ಹಾಂ ನಿಮ್ಮಂಥವ್ರು ಸಾಲಿ ಇದ್ದಿದ್ದಿಲ್ಲ.
ಇದ್ದಿಲ್ಲ.
ಹಾ
ಹಾಂ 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 ಹಾಂ
ಅಲ್ಲಿ ನಾರ್ಮಲ್ ಶಾಲೆಗೆ ಹೋಗಿವ್ರಿ ಅಲ್ಲಿ.
ಹ್ಞೂ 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 ಹೌದ್ರಿ, ನಾರ್ಮಲ್ ಸಾಲಿಗೆ ಹೋಗಿರಿ.
ಹ್ಞೂ.
ಅಲ್ಲಿ ಕಲ್ತಿರೇನೋ ಅಕ್ಷರಗಳು ಗೊತ್ತಾಕ್ಕವನು ನಿಮ್ಗೆ?
ಇಲ್ಲ ಇಲ್ಲ,
ಅಲ್ಲಿ ಏನೂ ಗೊತ್ತಾಗೋಲ್ಲ.
ಯಾಕಂದ್ರೆ ಅವು ನಿಮ್ಮಂಥ ಅಕ್ಷರ ರೀ ಅವು.
ಹಾಂ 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 ಈಗ ಕಣ್ಣು ಕಾಣದೇ ಇರೋರಿಗೆ ಕಲಿಸುವಂಥ ಅಕ್ಷರಗಳು ಅಲ್ಲಿ ಗೊತ್ತಾಗಿದ್ದಿಲ್ಲ ನಿಮ್ಗೆ.
ನಮ್ಮ ಕೆಲಸ ಬರಂಗಿಲ್ಲ. ಇಲ್ಲ ರೀ.
ಈಗ ಇಲ್ಲಿ ಬಂದಿಂದ ಗೊತ್ತಾಗ್ಯಾವ ಒಂದಿಷ್ಟು.
ಹೌದು ರೀ.
ಹ್ಞೂ, ಒಂದಿಷ್ಟು ಏನಾದರೂ ಓದಿ ಹೇಳ್ರಿ.
ಹಾಂ.
ಅರ್ಜುನ್ ಹಾಕ್ರಿ.
ದೂರಗ ದುರಗ ಅಂದರೆ ದ ಉ ಒಟ್ಟು ರ ಗ ದುರಗ.
ನೋಡಿದ್ರಲ್ಲ, ಅಂಧ ಮಕ್ಕಳು ಯಾವ ಥರ ಒಂದು ವಿದ್ಯಾಭ್ಯಾಸ ಮಾಡ್ತಾರೆ, ಯಾವ ಥರ ಒಂದು ಅಕ್ಷರವನ್ನು ಅವರು ಗುರುತಿಸ್ಕೋತಾರ, ಯಾವ ಥರ ಕಲಿತಾರ ಅನ್ನೋದು ಈ ವಿಡಿಯೋದೊಳಗೆ ಮಾಹಿತಿ ಸಿಕ್ತಿ. ಈ ಥರ ಇರುವಂಥ ಇನ್ನೂ ಎಷ್ಟೋ ಅಂಧ ಮಕ್ಕಳಿಗೆ ಕೆಲವೊಂದು ಇಂಥಲ್ಲಿ ಈ ಥರ ಶಿಕ್ಷಣ ಕಲಿಸ್ತಾರ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ. ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಶೇರ್ ಮಾಡ್ಲಿಂತ ಅಂಥ ಒಂದು ಅಂಧ ಮಕ್ಕಳಿಗೆ ಈ ಥರ ಸಂಗೀತ ಕಲಿಯುವಂಥ ಇನ್ನೂ ಕೆಲವು ಸಂಗೀತ ಪ್ರಿಯರಿಗೂ ಈ ಒಂದು ಶಾಲೆ ಪರಿಚಯ ಆಗಲಿ, ಈ ಒಂದು ಕ್ಷೇತ್ರ ಪರಿಚಯ ಆಗಲಿ, ದಯವಿಟ್ಟು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಶೇರ್ ಮಾಡಿರಿ.
ದೋಸೆ. ದಳಪತಿ.
ಜವಾರ. ದೇವತೆಯ ಇಷ್ಟದ ನಮ್ಮ ಅಕ್ಷರ.
ಇದರಿಂದ ನಮ್ಗೆ ನಾಲೆಡ್ಜ್ ಸಿಗುತ್ತಂತ ಅನ್ಸೈತಲ್ಲ ಅಣ್ಣ ನಿಮ್ಗೆ? ಇದರಿಂದ ಏನಾದರೂ ಇಲ್ಲಿ ಬಂದು ಕಲ್ತಿ ನೀನು, ಭಾಳ ಕಲ್ತಿ, ಇಂಪ್ರೂವ್ ಆಗೈತಿ. ನಮ್ದು ಸ್ಟಾರ್ಟಿಂಗ್ ನಮ್ಮ ಲ್ಯಾಂಗ್ವೇಜ್ ಎಲ್ಲ ನಿಂಗೆ ಅಲ್ಲಿ ಊರಾಗ ಏನು ಅಂಡರ್ಸ್ಟ್ಯಾಂಡ್ ಆಕಿದ್ದಿಲ್ಲ.
ಇಲ್ಲ ರೀ.
ಹಾಂ, ಇಲ್ಲಿ ಬಂದ ಎಲ್ಲ ಅಂಡರ್ಸ್ಟ್ಯಾಂಡ್ ಆಗೈತಿ.
ಹ್ಞೂ, ಇನ್ನ ಕಲಿಬೋರಿ.
ಹಾಂ.
ನಮ್ಮ ಕೈಯಾಗ ಎಷ್ಟಾಗ್ತೈತೆ ಅಷ್ಟು.
ಹೋ ಹೋ ಹಿಂಗ ಒಟ್ಟ ಅಲ್ಲಿಕಿನ ನೀನು ಬದಲಾವಣೆ ಆಗಿ ಇಲ್ಲಿ ಅಜ್ಜ ಸ್ಥಾನಕ್ಕೆ ಬಂದು.
ಹೌದೌದು. ಹೌದೌದು.
ಇಲ್ಲ, ಏನ್ರ ಸಾಧನೆ ಅಜ್ಜನ ಮಠದಿಂದ?
ಅಂದ್ರೆ ನಾವಿಲ್ಲಿ ಕಲಿಯೋದು ತಬಲ.
ಹಾ. ತಬಲಾ.
ಹ್ಞೂ.
ಹಾ, ಮತ್ತೆ?
ಬ್ರೈಲ್.
ಬ್ರೈಲ್.
ಹ್ಞೂ.
ನಿಮಗೂ ಸಂಗೀತ ಕಲಿಬೇಕನ್ನೋ ಇಚ್ಛೆ ಐತಿ?
ಹಾಂ, ಐತಿ ತಬಲ ರೀ.
ತಬಲಾ ಕಲಿತೀರಿ?
ಹೌದು.
ಹ್ಞೂ ಹ್ಞೂ ಹಾರ್ಮೋನಿಯಮ್ಮು ಕಲಿತೀರಿ?
ಹ್ಞೂ. ಇದು ಇಲ್ಲ.
ಸಂಗೀತ ಕಲಿತೀರಿ?
ಹಾಂ.
ಈಗ ಸ್ವಲ್ಪಾರ ಕಲ್ತೀರಿ?
ಇನ್ನೂ ಅಷ್ಟೊಂದು ಇಲ್ಲ ರೀ ಅದು.
ಇನ್ನೂ ಕಲ್ತಿಲ್ಲ?
ಇನ್ನೂ ಅಷ್ಟೊಂದು ಇಲ್ಲ.
ಹ್ಞೂ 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 ಇನ್ನು ಮೇಲಿಂತ್ರ ಕಲಿತೀರಿ?
ಹೌದೌದು.
ಹಾಂ ಹಾಂ. ಈಗ ನಿಮ್ಗೆ ಹಿಂಗೆ ಪೇಪರ್ನ, ಈಗ ನ್ಯೂಸ್ ಪೇಪರ್ ಕೊಟ್ರೆ ಓದ್ತೀರಿ ನೀವು?
ಅಂದರೆ ಅದ್ರ ಇಂಥ ಅಕ್ಷರ ಇರಬೇಕು ರೀ.
ಹಾ, ಇಂಥ.
ಅದ್ರೊಳಗೆ ಅಕ್ಷರಗಳು ಬೇರೆ ಇರ್ತಾವನ? ನಿಮ್ಗೆ ನಿಮ್ಗಾಗೆ ಒಂದು ಪೇಪರ್ ಬೇರೆ ಇರ್ತಾವೆ?
ಹಂಗೇನಿಲ್ಲ ರೀ.
ಹಾಂ.
ಎಲ್ಲ ಪೇಪರ್ ಒಂದೇ ರೀ.
ಹ್ಞೂ ಹ್ಞೂ
ಅಕ್ಷರ ನಮ್ಮ ಇರ್ತಾರೆ ರೀ.
ಹಾಂ.
ಪೇಪರ್ ಸ್ವಲ್ಪ ದಪ್ಪ ಇರ್ಬೇಕು ರೀ.
ಹಾಂ ಹಾಂ ಹಾಂ.
ಅಂದ್ರೆ ಹಿಂಗೆ ನಾಲ್ಕು ಪದಕ್ಕೆ ಇರ್ಬೇಕು ಹಿಂಗೆ.
ಇವಾಗ ಒಂದ್ ನಾವ್ ಹೆಸರು ಹೇಳ್ತೀವಿ, ಅದ್ ಹೆಸರು ಬರ್ತೀರಿ?
ಹಾಂ ಹಾಂ. ಹಾಂ, ಒಂದು ಬರೀದ್ರಿ.
ಯಾವ್ದಾದ್ರು ಒಂದ್ ಸೆಂಟೆನ್ಸ್ ಹಂಗಂದ್ರ ಒಂದು ಹೇಳ್ತೀವಿ ನಮ್ದು ಹೆಸರು. ಇವಾಗ ಆರತಿ ಅಂತಂದ್ ಹೇಳಿದ್ರೆ ಇದ್ ಬರಿತೀರಿ ನೀವು?
ಇನ್ನೂ ಅಷ್ಟೊಂದು ಇಲ್ಲ ರೀ.
ಓ.
ಇನ್ನೂ ಅಷ್ಟೊಂದು ಇಲ್ಲ. ಇಂಪ್ರೂವ್ ಆಗಿಲ್ಲ.
ಅದ ಇದನ್ನು ಕಲ್ತವ್ರು ಎಲ್ಲ ಅಕ್ಷರಗಳನ್ನು ಬರೆಯೋಂಗೆ ಆಗ್ತೈತಿ.
ಹೌದು, ಓದೋದು, ಬರೆಯೋದು, ಹಾಡು,
ಹ್ಞೂ
ಹ್ಮ್.
ಎಲ್ಲನೂ ಬರ್ತೈತಿ.
ವಚನ, ಪ್ರವಚನ,
ಹಾಂ.
ಹಾಡು.
ಪುರಾಣ, ಕೀರ್ತನ ಅವೆಲ್ಲ
ಹಾ.
ಇದ್ರೊಳಗೆ
ಬರಿಬೋದು ರೀ. ಮತ್ತು ಫೋನ್.
ಒಂದು ಕಾವ್ಯನೂ ರಚಿಸ್ಬೋದು ರೀ.
ಹಾಂ, ಎಲ್ಲ.
ಗೀತೆ ರಚಿಸ್ಬೋದು.
ಹ್ಞೂ, ಮತ್ತು ಫೋನ್ ನಂಬರು,
ಹಾ.
ಹೆಸರು, ಡೈರಿ
ಹ್ಮ್.
ಹ್ಞೂ
ಎಲ್ಲ ಮಾಡು. ಅಂದರೆ ನೀ ನೀವು ಓದೋದು ಹೆಂಗೆ ಮಾಡ್ತೀರಿ ನೋಡಿರಿ, ನಾವು ಹಂಗೆ ಮಾಡ್ತೀವಿ.
ಹಾ. ಹಾ ಹಾ.
ಹ್ಞೂ
ನೀವು ಹೆಂಗೆ ಯೂಸ್ ಮಾಡ್ತೀರಿ ನೋಡಿರಿ
ಹ್ಮ್.
ಟಚ್ ಫೋನ್, ನಾವು ಹೆಂಗೆ ಯೂಸ್ ಮಾಡ್ತೀವಿ ಟಚ್ ಫೋನ್ ಟಚ್ ಫೋನು.
ಹ್ಞೂ ಹಾಂ.
ಹಾ, ಆಂಡ್ರಾಯ್ಡ್.
ಹಾಂ, ದೊಡ್ಡ ಫೋನ್ ಕೊಟ್ರೆ ನೀವು ಟಚ್ ಮಾಡ್ತೀರಿ, ಅಂದು ಇದು ಆ್ಯಪ್ ಅಂತೇಳಿ ಓಪನ್ ಮಾಡ್ಕೋತೀರಿ.
ಹ್ಞೂ. ಹ್ಞೂ.
ಅದ್ ಹೆಂಗ ನಿಮ್ಗೆ ಹೆಂಗ್ ಗೊತ್ತಾಗತ್ರಿ ಅದ?
ಯೂಟ್ಯೂಬ್ ಎಲ್ಲ ಓಪನ್ ಮಾಡ್ಕೋತೀರಿ.
ನಮ್ಗೆ ಹೇಳ್ತತ್ರಿ, ಇದು ವಾಟ್ಸಪ್ಪು, ಇದು ಫೇಸ್ಬುಕ್ಕು, ಇದು ಗೂಗಲು, ಇದು ಯೂಟ್ಯೂಬು,
ಹ್ಮ್. ಹ್ಮ್. ಹ್ಮ್.
ಇದನ್ನು ಹೀಗೆಲ್ಲ ಹೇಳ್ತೀರಿ ನೀವು.
ಹ್ಞೂ, ಇದು ಇನ್ಸ್ಟಾಗ್ರಾಮು, ಅದು ಹೇಳ್ತೀವಿ ನಮ್ದು.
ಹ್ಮ್. ಇದ್ರಾಗ ಹೇಳ್ತೀರಿ ನೀವು ಇದ ಇದ ಲಿಪಿ.
ಇಲ್ಲ, ಈಗ ಒಂದು ದೊಡ್ಡ ಫೋನ್ ಕೊಟ್ರೆ ನೀವು ಅದನ್ನು ಬಳಸಿ ಹೇಳ್ತೀರಿ ಹಂಗಾರ?
ಅಂದರೆ ನಿಮ್ಮ ಫೋನ್ ಅಲ್ರಿ.
ಹಾಂ, ನಿಮಗಾಗಿ ಅದೊಂದು ಬೇರೆ ಸೆಟ್ಟಿಂಗ್ ಇರ್ತೈತೇನು?
ಅಲ್ರಿ, ಎಲ್ಲ ಫೋನ್ ಒಂದೇ ರೀ.
ಹ್ಞೂ.
ಆ ಫೋನ್ನಾಗ ಒಂದು ಇರ್ತಾವೆ ರೀ ಆ್ಯಪು.
ಹಾಂ ಹಾಂ ಹಾಂ
ಆ ಆ್ಯಪ್ನಾಗ ಹೋಗಿ ನಾವು ಅದು ಆನ್ ಮಾಡ್ಕೊಬೇಕು ಸ್ಪೀಕರ್.
ಹಾಂ ಹಾಂ
ಆ ಸ್ಪೀಕರ್ ಆನ್ ಆತಂದ್ರೆ ಮುಗೀತು ರೀ. ಅದು ಎಲ್ಲ ಫೋನಾಗ ಇರ್ತೈತೆ ರೀ. ಅಂಥ ಫೋನ್ ಇಂಥ ಫೋನಾಗ ಇಲ್ಲ ರೀ.
ಹ್ಞೂ ಹಾಂ
ಓನ್ಲಿ ಸ್ಕ್ರೀನ್ ಟಚ್ ಫೋನ್ ಬೇಕಷ್ಟೇ.
ಹಾಂ.
ಹ್ಮ್.
Screen touch use screen touch phone use ಮಾಡ್ತೀರಿ ನೀವು? ನಾರ್ಮಲಾಗಿ ನಾವು ಹೆಂಗೆ ಮಾಡ್ತೇವೆ ಹಂಗೆ ನೀವು ಮಾಡ್ತೀರಿ?
ಹ್ಞೂ ಹ್ಞೂ
ಓಹೋ, ಓಕೆ ರೀ.
ಫೇಸ್ಬುಕ್ಕು, ವಾಟ್ಸಪ್ಪು ಮತ್ತು ಇನ್ಸ್ಟಾಗ್ರಾಮು ಅದು ಯೂಸ್ ಮಾಡ್ತೀವಿ ನಾವು.
ಹ್ಞೂ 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 ಹಾಂ ಹಾಂ ಮಾಡ್ತೀರಿ.
ನಿಮ್ಗ ಸಾಂಗ್ ಹಂಗಂದ್ರ ಹಾಡ್ ಹೇಳಕ್ಕೆಲ್ಲ ಇಂಟ್ರೆಸ್ಟ್ ಐತಿ?
ಏನು?
ಹಾಡ್ ಹೇಳಕ್ ಇಂಟ್ರೆಸ್ಟ್ ಐತಿ ನಿಮ್ಗ?
ಹಾಡ್ತೀರಣ್ಣ?
ಹಾಡ್ತೀರಿ?
ಗಾಯಕರಾಗ್ತೀರಣ್ಣ?
ಅಂದರೆ ನಾವು ತಬಲ ರೀ, ನಾವು ತಬಲ ಆಟ.
ಸಿಂಗರ್?
ತಬ್ಲಾ ತಬ್ಲಾ ಬಾರಿಸ್ತೀರಿ?
ತಬಲಾ ಬಾರಿಸ್ತೀರಿ.
ಹ್ಞೂ.
ಹ್ಮ್.
ಹ್ಞೂ, ಕಲ್ತೀರಿ ಈಗ ಏನು ಇನ್ನು ಮ್ಯಾಗ ಕಲಿತೀರೋ?
ಇನ್ನೂ ಅಷ್ಟೊಂದು ಇಲ್ಲ ನನಗೆ.
ಹಾಂ ಹಾಂ.
ಇನ್ನೂ ಅಷ್ಟೊಂದು ಇಲ್ಲ. ಏನ್ರಿ?
ಇದ್ರಾಗ ಇಂಥ ಶಬ್ದ ಅಂತೇಳಿ ಗುರ್ತು ಮಾಡಕ್ಕೆ ಏನಾದರೂ ನಿಮ್ಗೆ ಇದು ಅದ ಒಂದು ತೋರಿಸ್ರಿ.
ಇದು
ಹ್ಞೂ
ಇದು ರೀ ಅಚ್ಚು ಅಚ್ಚು.
ಹ್ಞೂ
ಈ ಅಚ್ಚಲ್ಲಿ
ಹ್ಮ್.
ಹ್ಞೂ ಹ್ಞೂ
ಪೇಪರ್ ಹಾಕಿ ಹಿಂಗೆ ನಾವು ಹಿಂಗೆ ಒಂದು ಚುಕ್ಕಿ ಚುಚ್ಚಿದ್ರೆ
ಹ್ಮ್.
ಹ್ಞೂ
ಆ ಬರ್ತತೆ.
ಆ.
ಎರಡು ಚು ಹಿಂಗೆ ಆ ಒಂದು ಚುಕ್ಕಿ ಇರ್ತತೆ.
ಹ್ಮ್ ಹ್ಮ್.
ಹ್ಞೂ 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 ಹ್ಞೂ
ಆಗೆ ಒಂದು ಚುಕ್ಕಿ.
ಹ್ಮ್.
ಮತ್ತು ದೊಡ್ಡದಾಗಿ ಮೂರು ನಾಲ್ಕು ಐದು ಇರ್ತತೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್.
ಸಿನ್ನಿ ಚಿಕ್ಕಿಗೆ
ಹ್ಞೂ
ಹ್ಮ್.
ಎರಡು ನಾಲ್ಕು ಇರ್ತತೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡಿಗೆ ಮೂರು ಐದು ಇರ್ತತೆ. ಊಗೆ ಒಂದು ಮೂರು ಆರು ಇರ್ತತೆ.
ಹ್ಞೂ
ಊಗೆ ಒಂದು ಎರಡು ಐದು ಆರು ಇರ್ತತೆ. ರು ಐದು ಒಂದು ಎರಡು ಮೂರು ಆರು ಇರ್ತತೆ. ಎ ಎರಡು ಆರು ಇರ್ತತೆ. ಎ ಒಂದು ಐದು ಇರ್ತತೆ. ಐ ಮೂರು ನಾಲ್ಕು ಇರ್ತತೆ.
ಹ್ಮ್.
ಓ ಒಂದು ಮೂರು ನಾಲ್ಕು ಆರು ಇರ್ತತೆ. ಓ ಒಂದು ಮೂರು ಐದು ಇರ್ತತೆ. ಔ ಎರಡು ನಾಲ್ಕು ಆರು ಇರ್ತತೆ. ಅಂ ಐದು ಆರು ಇರ್ತತೆ.
ಅವ್ಕರ್ನ ಮುಟ್ಕೋತ ತೋರಿಸ್ರಿ.
ಹ ಆ ಆಗ್ತತೆ. ಹೇಳಿ.
ಅವ್ಕರ್ನ ಮುಟ್ಕೋತ ತೋರಿಸ್ರಿ.
ನೋಡಿ, ಹಿಂಗಿರ್ಬೇಕು ನೋಡಿ.
ಹ್ಮ್.
ಈಗ ಆ ಒಂದು, ಆ ಮೂರು ನಾಲ್ಕು ಐದು, ಇ ಎರಡು ನಾಲ್ಕು, ಈ ಮೂರು ಐದು, ಉ ಒಂದು ಮೂರು ಆರು, ಉ ಒಂದು ಎರಡು
ಹಾ.
ಐದು ಆರು, ರು ಐದು ಒಂದು ಎರಡು ಮೂರು ಐದು, ಎ ಎರಡು ಆರು, ಎ ಒಂದು ಐದು, ಐ ಮೂರು ನಾಲ್ಕು, ಓ ಒಂದು ಮೂರು ನಾಲ್ಕು ಆರು, ಓ ಒಂದು ಮೂರು ಐದು, ಔ ಎರಡು ನಾಲ್ಕು ಆರು.
ಹ್ಮ್ ಇವಾಗ ಇಂಗ್ಲೀಷ್ ಬೇಕಂದ್ರೆ ಅಣ್ಣ ಎ ಬಿ ಸಿ ಡಿ ಬೇಕಾಗತ್ತ ಅದು?
ಅಂ ಐದು ಆರು. ಹೌದು ರೀ.
ಹಾ, ಅದ್ ಹೆಂಗ್ ಮಾಡ್ತಿ?
ಹಾಂ ಆರು ಅಂದರೆ ನಮಗಿನ್ನ ಹೇಳಿಲ್ಲ.
ಎ ಬಿ ಸಿ ಡಿ ಹೇಳಿಲ್ಲ.
ಇದ್ರಾಗ ಎಲ್ಲ ಭಾಷೆ ಬರ್ತಾವೆ.
ಓಹೋ, ಎಲ್ಲ ಭಾಷೆನೂ ಲಿಪಿನೂ ಕಲಿಬೋದು ಇದು.
ಹ್ಞೂ, ಇದ್ರಾಗೆ ಅಂದರೆ ನಮಗೆ ಮ್ಯಾಥ್ಸ್ ಬೇಕಂದರೆ
ಹಾ ಹಾ ಹಾ. ಮ್ಯಾಥ್ಸ್ ಬೇಕಂದ್ರೆ ಹೆಂಗ್ ಮಾಡ್ತಿ ಇವಾಗ? ಇದು ಅ ಅದು ಎಲ್ಲ ಐತಿ. ಇವಾಗ ನಿಂಗೆ ಮ್ಯಾಥ್ಸ್ ಬೇಕಪ್ಪ, ಅವಾಗ ಹೆಂಗ್ ಮಾಡ್ತಿ?
ಇನ್ನೊಂದು ಸ್ಲೇಟ್ ಇರ್ತೈತಿ.
ಓ,
ಇನ್ನೊಂದು ಸ್ಲೇಟು.
ಅಲ್ಲ, ಅಂಕಿಗಳಿಗಾಗಿ ಬೇರೆದು ಬರ್ತೈತೋ ಇದಾರ ಅದು ರೀ?
ಇನ್ನೊಂದು ಇರ್ತೈತಿ.
ಅಂಕಿಗಳಿಗಾಗಿ ಬೇರೆದೈತಿ.
ಅದು ಬೇರೆ ಇರ್ತೈತಿ.
ಹೌದು.
ಹಾಂ ಹಾಂ ಹಾಂ. ಯುವಕರೊಂದು ಸಹಾಯದಿಂದ ನೀವು ಅಕ್ಷರ ಕಲಿತೀರಿ ಬರೀ ಇದ್ರಾಗ.
ಅಕ್ಷರ ಅಂದರೆ ಕ ಇದ್ರಾಗೂ ಆಡ್ತಾರೆ ರೀ.
ಹ್ಞೂ
ಹಾ ಹಾ.
ಇನ್ನು ನಮ್ಗೆ ಹೇಳಿದ್ರಾಗ ನಾವು ಮಾತ್ರ ಅದು.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಒಟ್ಟು ಅಕ್ಷರಗಳನ್ನು ಇದ್ರೊಳಗೆ ಗುರ್ತು ಮಾಡ್ಕೋತೀರಿ, ಅಂಕಿಗಳ ಗುರ್ತು ಮಾಡ್ಕೊಳಕ್ಕೆ ಅದು ಬೇರೆ ಐತಿ.
ಹೌದೌದು. ಹೌದು ರೀ.
ಓಕೆ ರೀ, ಓಕೆ.
ಅಂದರೆ ಇದ್ರಾಗೂ ನಾವು ಆಡ್ಬೋದು ರೀ.
ಹ್ಞೂ.
ಅಂದರೆ ನಾವು ಸದ್ಯಕ್ಕೆ ಮಾತ್ರ ಅದು ಅಂಕಿ ಮಾಡ್ತೀವಿ ನಾವು.
ಹ್ಮ್. ಮ್ಯಾಥ್ಸ್ ಬ್ಯಾರೆ ಇದ್ರಾಗ ಇರುತ್ತೆ, ಇದ್ರಾಗೆಲ್ಲಾನು ಎಲ್ಲ ಭಾಷೆನೂ ಕಲಿಬೋದು.
ಹೌದು ರೀ.
ಹಾ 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 ಹಾ.
ಇದ್ರಾಗೂ ಇರ್ತೈತೆ ರೀ ಮ್ಯಾಥ್ಸು. ಇದ್ರಾಗೂ ಒಂದು ಎರಡು ಮೂರು ನಾಲ್ಕು ಇದ್ರಾಗೂ ಇರ್ತಾವೆ.
ನೀವು ಮಠಕ್ಕೆ ಬಂದ್ ಎಷ್ಟ್ ದಿನ ಆಯ್ತು ಇಲ್ಲಿ?
ಮೂರು ವರ್ಷ ಆಯ್ತು.
ಮೂರ್ ವರ್ಷ ಆಯ್ತು.
ಹ್ಞೂ.
ಹಾ ಹಾ
ಎರಡು ಸಾವಿರದ ಇಪ್ಪತ್ತೊಂದಾಗ ಬಂದು ರೀ.
ಹಾ ಹಾ.
ಒಂಬ ಎರಡು ಸಾವಿರದ ಇಪ್ಪತ್ತೊಂದು ಹಿಡಿದು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಂದು ವರ್ಷ.
ಹ್ಮ್
ಎರಡು ಸಾವಿರದ ಇಪ್ಪತ್ತೆರಡು ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎರಡು ವರ್ಷ.
ಹ್ಮ್.
ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೂರು ವರ್ಷ.
ಹಾ, ನೀವು ತಬಲಾ ಪರ್ಫೆಕ್ಟ್ ಆಗಿರಿ ಈಗ.
ಇನ್ನೂ ಅಷ್ಟೊಂದಿಲ್ಲ.
ಓಹೋ, ಹೌದು.
ಅದಕ್ಕೆ.
ಕಲಿತೀವಿ ತಮ್ಮ, ನೀನ್ ಆರಾಮ್ ಕಲಿತಿ, don't worry. Bye ರೀ ಅಂಕಲ್, ಹೋಗ್ತೀರಿ.
ನೋಡಿದ್ರಲ್ಲ, ಅಂಧ ಮಕ್ಕಳು ಯಾವ ಥರ ಒಂದು ವಿದ್ಯಾಭ್ಯಾಸ ಮಾಡ್ತಾರೆ, ಯಾವ ಥರ ಒಂದು ಅಕ್ಷರವನ್ನು ಅವರು ಗುರುತಿಸ್ಕೋತಾರ, ಯಾವ ಥರ ಕಲಿತಾರ ಅನ್ನೋದು ಈ ವಿಡಿಯೋದೊಳಗೆ ಮಾಹಿತಿ ಸಿಕ್ತಿ. ಈ ಥರ ಇರುವಂಥ ಇನ್ನೂ ಎಷ್ಟೋ ಅಂಧ ಮಕ್ಕಳಿಗೆ ಕೆಲವೊಂದು ಇಂಥಲ್ಲಿ ಈ ಥರ ಶಿಕ್ಷಣ ಕಲಿಸ್ತಾರ ಅನ್ನೋದು ಒಂದು ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ. ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಶೇರ್ ಮಾಡ್ಲಿಂತ ಅಂಥ ಒಂದು ಅಂಧ ಮಕ್ಕಳಿಗೆ ಈ ಥರ ಸಂಗೀತ ಕಲಿಯುವಂಥ ಇನ್ನೂ ಕೆಲವು ಸಂಗೀತ ಪ್ರಿಯರಿಗೂ ಈ ಒಂದು ಶಾಲೆ ಪರಿಚಯ ಆಗಲಿ, ಈ ಒಂದು ಕ್ಷೇತ್ರ ಪರಿಚಯ ಆಗಲಿ, ದಯವಿಟ್ಟು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಶೇರ್ ಮಾಡಿರಿ. ಈ ಥರ ಮಾಡೋ ನೀವು ಒಂದು ಹೆಲ್ಪ್ ಕೆಲವೊಬ್ರಿಗೆ ಎಷ್ಟೋ ಬಾಳಿಗೆ ಬೆಳಕಾಗ್ತೈತಿ. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಇನ್ನೂ ಏನಾದರೂ ಮಾಹಿತಿ ಹೇಳೋದಿದ್ರು ಕೇಳೋದಿದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.